ಆದರಾವೀತರಾಗನ್ವಾ ಇದ್ದನಂತೆಯೇ ಮೌನದಲ್ಲಿ ವೀರತ್ವದ ಪ ಪ್ರತಿರೂಪವಾಗಿ ಏಣಿಸುತ್ತ ನೀರವ ಮಣಿಗಳನ್ನು ಪ್ರಶಾಂತ ಭಾವದಲ್ಲಿಯೇ ಸುರಿಸುತ್ತ ಪರಿತಾಪಾಶ್ರುವನು ಬೇಡಿದ ನಾಯಕ್ಷನು ಕ್ಷಮೆಯನ್ನು ಹಿಡಿದು ಮಹಾವೀರನ ಚರಣ ಕಮಲವನು ಮುನಿಪೂಜ್ಯರೇ ಕ್ಷಮಿಸೀರೆನ್ನನು ಅಪರಾಧವನು. ಹಿಂಸಿಸಿದೆ ನಾ ನಿಮ್ಮನು ಬಲು ಕ್ರೂರವಾಗೆ ಸಾಮಾನ್ಯ ನರನೆಂದು ತಿಳಿದು ನಿಮ್ಮನು ಕೊನೆಯಿರದೆನ್ನ ಪತನ ಪಾತಾಳಕ್ಕೆ ಅಂತ್ಯವಿರದೆನ್ನ ದುರ್ಗತಿಗೆ ದಯ ತೋರಿ ರಕ್ಷಿಸಿರಿ ನೀವೆನ್ನನು ಗುರುವೇ. ತೆರೆಯಿತ ಮಹಾವೀರನ ಕಂಗಳು ಬಿರಿದಂತೆ ಹೂಮುಗುಳು ಹೊಳೆದಂತೆ ಬೆಳದಿಂಗಳು ಪ್ರಶಾಂತ ಮೌನ ಗಂಗೆಯಲಿನ್ನು ಮುಳುಗಿರಲವನು. ಬೀಳಲ ಮುನಿವರ್ಯನ ದೃಷ್ಟಿ ಆ ಯಕ್ಷನ ಮೇಲೆ ನುಡಿದಂತಾಯ್ತು ವಾ ಪಾವನ ಶ್ರೀನ ಶ್ರೀವಾಣಿ ತ್ರಸ್ತನವನ ಕಿವಿಯೊಳಗೆ. ಏ ಬಂಧುವೇ ತಾಗದ ದಂಡನೆಯು ನನಗೆ ತಾಗದಂತೆ ಬಾಣವು ಮುಗಿಲಿಗೆ ಅಂತೆ ಅಂಟಿದ ನಿಂದನೆಯನಗೆ ಅಂಟಿದಂತೆ ಬಣ್ಣವು ತೈಲಕ್ಕೆ ಚಿಂತಿಸಿದಿರನು ನೀನದಕ್ಕೆ ಇಡಬಾರದು ಕೈಯನು ಜೇನುಗೂಡಿಗೆ. ಎರಗಬಾರದು ಅವಿವೇಕದಲ್ಲಿ ಹುಲಿಯ ಮೇಲೆ ಅಂತೆಯೇ ನೀ ನೀಡುವೆಲ್ಲ ಹಿಂಸೆಯು ತಾಗುವುದು ಮರಳಿ ನಿನಗೆ. ಬೀಳುವಂತೆ ಬಲೆ ಬೀಸಿದನು ತಾನೇ ತನ್ನ ಬಲೆಯೊಳಗೆ. ಅಂತೆ ತಾಳ್ಮೆ ಇರಲಿ ಯಕ್ಷನೇ, ಅಹಿಂಸೆಯೇ ಮಂತ್ರವಾಗಲಿ ಶಾಂತಿಯೇ ಜಪವಾಗಲಿ ನಿನಗೆ. ಏ ಮುನಿವರ್ಯ ಕೃತಾರ್ಥನಾದೆ ನಾ ನಿಮ್ಮ ಉಪದೇಶದಿಂದಲಿ, ಇನ್ನು ಮುಂದೆನಗೆ ಅಹಿಂಸಾವ್ರತವೇ ಹಾದಿ ಜಿನಮಂತ್ರವೇ ಜ್ಯೋತಿ ನಿಜದಿ ಎನ್ನುತ್ತಲವನು ಸ್ತುತಿಸಿ ಮಹಾವೀರನನು ಭಕ್ತಿಯಲ್ಲಿಯೇ ತೆರಳಿದ ನಾಯಕ್ಷನಲ್ಲಂದಲಿ.
ತೆರಳಲ ಯಕ್ಷನಲ್ಲಿಂದ ಆವರಿಸಿತು ಗಾಢ ನಿದ್ರೆ ಮಹಾವೀರಗೆ, ಆ ಇರುಳಿನಂತಿಮ ಪ್ರಹರದಂತೆಕೆ ದರ್ಶಿಸಿದ ನಾಮುನಿಯೋ. ಆ ನಿದ್ರಾಲೋಕದಲ್ಲಿ ನೀರ ನೆರಳಿನಂತಿಹ ಬೆಂಕಿ ಬಲಯಂತಿಹ ಹಸಿರ ಹಾಸಂತಿಹ ಹೊಂಬಿಸಿಲ ಬೀಸಂತಿಹ ಸ್ವಪ್ನ ದೃಶ್ಯಗಳ ಹಲವನು. ಆಹ, ಕೇವಲ ಜ್ಞಾನ ಸಂಪುಟ. ಕವಯತ್ರಿ ಡಾ ಮಹಾಕವಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಬಹಳ ಮನೋಜ್ಞವಾದ ವರ್ಣನೆಯನ್ನು ಮಾಡಿದ್ದಾರೆ. ಇಲ್ಲಿ ಆ ಕುಸಿದು ಬಿದ್ದು ಜಿನಮುನಿಯ ಆ ಜಿನ ಮಹಾ ಪದತಲದಲ್ಲಿ ಬಿದ್ದಿದ್ದಾನಂತೆ ಅವನು. ಆಗ ವೀತರಾಗ ಮೌನದಲ್ಲಿ ಇದ್ದ, ಪ್ರಶಾಂತ ಭಾವದಲ್ಲಿ. ಆಗ ಆ ವೀತರಾಗ ಮುನಿಯ ಬಳಿ ಅವನ ಚರಕಮ ಚರಣಕಮಲನ್ನು ಹಿಡಿದು ಬೇಡ್ಕೊಳ್ಳುತ್ತೇನಂತೆ, ಮುನಿಪೂಜ್ಯರೇ, ನನ್ನ ಕ್ಷಮಿಸಿ, ನನ್ನ ಅನಂತ ಅಪರಾಧವು, ನಾನು ನಿಮ್ಮನ್ನು ಕ್ರೂರವಾಗಿ ದಂಡಿಸಲಿಕ್ಕೆ ಬಂದೆ, ನಾನೀಗ ದಪ್ಪ ತಾಳಕ್ಕೆ ಹೋಗ್ತಾ ಇದ್ದೆ, ನೀವು ನನ್ನ ಗುರುಗಳು ಎಂಬುದಾಗಿ ಹೇಳ್ತಾನೆ. ಆಗ ಮಹಾವೀರನ ಕಂಗಳು ತೆರೆಯುತ್ತಂತೆ, ಪ್ರಶಾಂತ ಬೆಳದಿಂಗಳೋದು. ಆಗ ಆ ಮುನಿವರ್ಯನ ದೃಷ್ಟಿ ಯಕ್ಷನ ಮೇ ಯಕ್ಷನ ಮೇಲೆ ಬೀಳುತ್ತೆ. ಹಾಗೆ ಹೇಳ್ತೇನೆ, ಬಂಧುವೇ, ತಾಗದ ದಂಡನೆಯು ನನಗೆ, ನೀನೇನೇ ದಂಡನೆ ಕೊಟ್ಟರು ಅದು ನನಗೆ ತಾಗೋದಿಲ್ಲ. ನಿನ್ನ ಮಾತುಗಳು ಅಷ್ಟೇ, ಅದೆಲ್ಲ ನಿನಗೇನೆ, ನೀನು ಚಿಂತೆ ಮಾಡಬೇಡ. ಆದರೂ ಕೈಯನ್ನು ಜೇನುಗೂಡಿಗೆ ಎರಗಬಾರದು. ನೀವು ಅದು ಸುಮ್ಮ ಸುಮ್ಮನೆ ಜೇನುಗೂಡಿ ಕೈ ಹಾಕ್ತೀವಿ ಅಂದರೆ ಏನಾಗ್ತದೆ? ಅದನ್ನು ವಿವೇಕ, ಅದು ಹುಲಿಯ ಮೇಲೆ ಸವಾರಿ ಮಾಡು, ಜೀವನ ಎಂಬತಕ್ಕಂಥ ಹುಲಿಯ ಮೇಲೆ ಸುಮ್ಮ ಸುಮ್ಮನೆ ಸವಾರಿ ಮಾಡ್ತಕ್ಕಂಥದ್ದೆಲ್ಲ ಹೋಗು. ಹಿಂ ನಿನ್ನ ನಿನಗೆ ಅದು ಹಿಂಸೆ ಆಗ್ತದೆ, ತಾಳ್ಮೆ ಇರಲಿ ನಿನಗೆ. ಅಹಿಂಸೆಯೇ ಮಂತ್ರವಾಗಲಿ, ಶಾಂತಿಯೇ ನಿನ್ನ ಜಪವಾಗಲಿ ಅಂಥೇಳಿ ಆದೇಶ ಕೊಡ್ತಾರೆ ಮುನಿಗಳು, ಮಹಾವೀರ ಮುನಿಗಳು. ಆಗ ಆತೆಯ ಯಕ್ಷ, ಕೃತಾರ್ಥನಾದೆ ನಾನು ನಿಮ್ಮ ಉಪದೇಶದಿಂದ, ಇನ್ನು ನನಗೆ ಅಹಿಂಸಾವ್ರತವೇ ಹಾದಿ, ಜಿನಮಂತ್ರವೇ ಜ್ಯೋತಿ ಎಂಬುದಾಗಿ ಹೇಳಿ ಮಹಾವೀರನ ಮಹಾವೀರ ಮುನಿಯನ್ನ ಭಕ್ತಿಯಿಂದ ನಮಸ್ಕಾರ ಮಾಡಿ ತೆರಳುತ್ತಾನಂತೆ. ಯಕ್ಷ ಕಡೆ ಹೋದ ಮೇಲೆ ಆ ಇರುಳಿನಂತಹ ಪ್ರಹರದಂತ್ಯಕ್ಕೆ ಆ ಮಹಾವೀರ ಮುನಿ ಸ್ವಪ್ನಗಳ ದರ್ಶನವನ್ನು ಮಾಡ್ತಾನಂತೆ. ಆ ದರ್ಶನ, ಸ್ವಪ್ನಗಳ ದರ್ಶನದ ಫಲ ಮತ್ತು ಅದು ಹೇಗಿತ್ತು ಎನ್ನುವುದನ್ನು ನಾವು ಮುಂದಿನ ಸಂಪುಟದಲ್ಲಿ ತಿಳಿದುಕೊಳ್ಳೋಣ. ಮಹಾವೀರ ಮಹಾ ಈಗ ನಮ್ಮ ಬ ಮಹಾತೀರ್ಥಂಕರರ ಚರಿತೆಯಲ್ಲಿ ಬರುವ ಮಹಾವೀರ ಚರಿತೆಯಲ್ಲಿ ಈ ಪ್ರಸಂಗ ಇಲ್ಲ. ಮಹಾಕವಿಯತ್ರಿಯವರು ಆ ಬುದ್ಧ ಬುದ್ಧ ಮತ್ತು ಅಂಗುಲಿಮಾಲನ ಆ ಕಥೆಯನ್ನು ನೆನಪಿಟ್ಕೊಂಡು ಇಲ್ಲಿ ಒಂದು ವಿಶಿಷ್ಟವಾಗಿ ಪೋಣಿಸಿದ್ದಾರೆ ಎಂಬುದನ್ನು ನಾವಿಲ್ಲಿ ಗಮನಿಸಬೇಕು. ನಮಸ್ಕಾರ.